Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಎಷ್ಟಾಗೈತೆ ಅಂದರೆ ಮೂರುವರೆ ಆಗೈತೆ. ನಾನು ಆಸ್ಪತ್ರೆಯಿಂದ ಬಂದುಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದೆ. ಈಗ ಹಸುಗಳನ್ನೆಲ್ಲ ಇನ್ನೊಂದು ಕಟ್ಟಿಟ್ಟು ಬಂದೆ. ಏ ಹೊಡಿತೀನಿ, ನಾಯಿ ಮರಿ ಕಟ್ಟ ಹಾಕಿದ್ದೀವಿ, ಬಡ್ಕೊಂಡು ಎಳಿತೈತೆ. ಹಾಂ ಫ್ರೆಂಡ್ಸ್, ಹಾಗೇನೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಊಟ ಬಂದಾಗ ಏನು ಮಾಡಲಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ಸ್ವಲ್ಪ ಟೀ ಕಾಸ್ಕೊಂಡು ಬ್ರೆಡ್ ತಿಂದ್ಬಿಟ್ಟು ಮಲ್ಕೊಂಡಿದ್ದೆ. ಇವಾಗ ಒಂದು ಮ್ಯಾಗಿ ಪ್ಯಾಕೆಟ್ ಐತೆ, ಅದನ್ನು ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಾಕು. ಪಲಾವ್ ಇದೆ ಬೆಳಗ್ಗೆದು, ಪಲಾವ್ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ, ಅದಕ್ಕೆ ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಪ್ಯಾಕೆಟ್ ಇದೆ. ನಾನು ಯಾವ ರೀತಿ ಮಾಡ್ತೀನಿ ಅಂದರೆ ಇದು ಇದನ್ನ ಈರುಳ್ಳಿನೇ ಏನು ನಾನು ಕಟ್ ಮಾಡಿರೋದು ಈರುಳ್ಳಿ ಟೊಮೊಟೊ ಏನು ಹಾಕೋದಿಲ್ಲ, ಹಾಗೇನೆ ಮಾಡ್ತೀನಿ ಇವಾಗ. ಏನಿಲ್ಲ, ಸ್ವಲ್ಪ ನೀರು ಇದ್ಬಿಟ್ಟು ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಇದನ್ನ ಹಾಕಿ ಬೇಯಿಸೋದಷ್ಟೇ. ಅಯ್ಯೋ ಬಿತ್ತು ಕೆಳಗೆ. ಬನ್ನಿ ಇವಾಗ ರೆಡಿ ಮಾಡೋಣ. ಸಿದ್ದಿ ಎದ್ದೋ, ನನಗೆ ಹುಷಾರಿಲ್ಲಿದ್ದಕ್ಕೂ ನಮ್ಮನೆ ನಾಯಿ ಬೇಕು ಎಷ್ಟು ಟಾರ್ಚರ್ ಕೊಡ್ತಿದ್ದಾವೆ ಅಂದರೆ ಹೊಡೆದ್ಬಿಟ್ಟು ಎಲ್ಲರೂ ಎಸ್ಕೊಂಡ್ಬಿಡೋಣ ಅನ್ನೋ ಸಿಟ್ಟು ಹತ್ತೈತೆ ನನಗೆ. ಏ ಮುಚ್ಚು ಬಾಯ್, ಮುಚ್ಚು ಮುಚ್ಚು ಬಾಯ್. ಹೆಂಗ್ ಕರೆಕ್ಟ್ ಮಾಡ್ತದೆ ಅಂದರೆ ಅವ್ನು ಬಡ್ಕೊಂಡ್ರು ಬಡ್ಕತಾನೆ, ನಾನು ಇವಾಗ ಬಿಡಲ್ಲ, ಅವ್ನು ಬಿಡ್ಲಿ ಅಂತ ಹೇಳ್ಬಿಟ್ಟು ನಾಟಕ ಆಡ್ತೈತೆ. ಬನ್ನಿ ಇವಾಗ ನಾನು ಬಿಡೋದು ಇಲ್ಲ. ಇವಾಗ ಮ್ಯಾಗಿ ಮಾಡೋಣ, ಪಲಾವ್ ತಿನ್ನೋಣ ಅನ್ಕೊಂಡೆ, ಬಿಸಿ ಬಿಸಿದು ಏನಾದ್ರು ತಿನ್ಬೇಕು ಅಂತ ಅನಿಸ್ತೈತೆ, ಅದಕ್ಕೆ ಇವಾಗ ಮ್ಯಾಗಿನೇ ರೆಡಿ ಮಾಡ್ಕೊತೀನಿ. ಬನ್ನಿ ಇವಾಗ ಮ್ಯಾಗಿ ರೆಡಿ ಮಾಡೋಣ. ಫ್ರೆಂಡ್ಸ್, ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬೆಳಗ್ಗೆ ಇದೇ ಬಾಣಲೆಲಿ ಬಜ್ಜಿ ಮಾಡಿದ್ದೆ, ಸ್ವಲ್ಪ ಎಣ್ಣೆ ಐತೆ. ಇವಾಗ ಇದ್ರೊಳಗೆ ನೀರು ಹಾಕ್ತಾ ಇದ್ದೀನಿ. ಸಾಕು ನೀರು, ಒಂದೇ ಮ್ಯಾಗಿ ಪ್ಯಾಕೆಟ್ ಇರೋದು, ಅದರಿಂದ ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಸಾಲ್ಟು ಅದರಲ್ಲೇ ಇರುತ್ತೆ, ಸ್ವಲ್ಪ ಒಂದೇ ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ಇವಾಗ ಇದು ನೀರು ಸ್ವಲ್ಪ ಕುದೀಲಿ, ಕುದ್ದಾದ್ಮೇಲೆ ನಾನು ಮ್ಯಾಗಿನ ಹಾಕ್ತೀನಿ. ಹಾಂ ಫ್ರೆಂಡ್ಸ್, ನೋಡ್ಬೋದು ಇವಾಗ ನೀರು ಚೆನ್ನಾಗಿ ಬಿಸಿನೀರು ಕೊತ್ತ ಕೊತ್ತ ಕುದೀತೈತೆ. ಇವಾಗ ಮ್ಯಾಗಿ ಪ್ಯಾಕೆಟ್ ಹಾಕ್ತಾ ಇದ್ದೀನಿ, ಮ್ಯಾಗಿ ಹಾಕ್ತಾ ಇದ್ದೀನಿ ಈಗ. ಇದನ್ನ ತಿನ್ನಬೇಕು ಅಂತ ಅಂದ್ಕೊಂಡು ತರಿಸಿ ಹದಿನೈದು ದಿನ ಆಗೈತೆ. ನಾನು ಇದನ್ನು ರೆಡಿ ಮಾಡೇ ಇರಲಿಲ್ಲ, ಇವತ್ತು ಇದಕ್ಕೆ ಟೈಮ್ ಕೂಡೈತೆ. ನೆಕ್ಸ್ಟ್ ಈಗ ಮ್ಯಾಗಿ ಮಸಾಲೆನ ಹಾಕ್ತೀನಿ.
ಬನ್ನಿ ಫ್ರೆಂಡ್ಸ್, ಬಿಸಿ ಬಿಸಿ ಮ್ಯಾಗಿ ರೆಡಿ ಆಯಿತು, ತಿನ್ನೋಣ ಅಂತ. ನೋಡಿ, ಮ್ಯಾಗಿ ರೆಡಿ ಮಾಡಿ ಮಾಡ್ಕೊಂಡು ತಗೊಂಬಿಟ್ಟು ಬಂದಿದ್ದೀನಿ. ಇವಾಗ ತಿಂತೀನಿ. ಫಸ್ಟು ನೀರು ಕುಡಿತೀನಿ ಸ್ವಲ್ಪ. ಮ್ಯಾಗಿದ್ದು ಈ ಥರ ನೀರು ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ನಾವು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಅದಕ್ಕಿಂತ ಇದು ಸಖತ್ತಾಗಿರುತ್ತೆ. ಈಗ ನಾನು ಮಾಡಿದ್ದೀನಲ್ಲ, ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಏನು ಕೆಲಸ ಮ್ಯಾಗಿನೂ ಬೇಗ ರೆಡಿ ಆಗುತ್ತೆ, ಮತ್ತು ಕಟ್ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ನೋಡಿ, ರೆಡಿ ಆಗೈತೆ. ಇವಾಗ ತಿಂದ್ಬಿಟ್ಟು ಸ್ವಲ್ಪ ಆಡಿಗೆ ಮೇವು ಕುಯ್ಕೊಂಬರ್ಬೇಕು. ಮೇವು ಕುಯ್ಕೊಂಬರೋದಕ್ಕೆ ಹೋಗ್ತೀನಿ. ಫ್ರೆಂಡ್ಸ್, ಇವಾಗ ಟೈಮು ಆರೂವರೆ ಆಗೈತೆ. ಏನಾಯಿತು ಅಂತ ಅಂದರೆ, ಇವಾಗ ನಮ್ಮ ಕೋಳಿಗಳು ಇಲ್ಲೇ ಹೊಲ್ದೊಳಗೆ ಮೇಯ್ತಾ ಇದ್ದೋ, ಇವು ಗುಳ್ಳೆ ನರಿಗಳು, ಎರಡು ಗುಳ್ಳೆ ನರಿಗಳು ಬಂದು ಆ ಒಂದು ಕೋಳಿನ ಹಿಡ್ಕೊಂಡು ಓಡ್ಬಿಟ್ಟು, ನಾನು ಕೋಳಿ ಎಲ್ಲ ಬಡ್ಕೊಂಡಿದ್ದ ತಕ್ಷಣ ಈಚೆಗೆ ಬಂದೆ, ಬಾಯಲ್ಲಿ ಕಚ್ಕೊಂಡು ಓಡೋಗೋಯ್ತು. ನಾನು ಅಲ್ಲಿವರೆಗೂ ಹೋಗಿ ಹುಡಿಕೊಂಬಂದೆ, ಎಲ್ಲೂ ಬಿಟ್ಟೋಗಿಲ್ಲ. ಹೊಟ್ಟೆ ಉರಿತೈತೆ, ಒಂದು ನಾಟಿ ಕೋಳಿ ಹೊತ್ಕೊಂಡು ಹೋಗ್ಬಿಟ್ಟು ಇವತ್ತು ಕಳ್ಳನ ಮಗನ ಅಂತ ಅಂದ್ಬಿಟ್ಟು ಇಲ್ಲೇ ಮೇಯ್ತಾ ಇದೆ ಫ್ರೆಂಡ್ಸ್. ನಮ್ಮ ಆರೂವರೆ ಆದರೂ ಇವತ್ತು ಇಲ್ಲಿ ಮೇಯ್ತಾವೆ. ಡೈಲಿ ಮನೆ ಹತ್ರ ಮೇಯವು, ಇವತ್ತು ಆರೂವರೆ ಆದ್ರೂ ಇಲ್ಲೇ ಹೊಲ್ದೊಳಗೆ ಮೇಯ್ತಾ ಇದ್ದೋ, ಹೊತ್ಕೊಂಡು ಓಡೇ ಬಿಡ್ತು. ನಾನು ಅಲ್ಲೆಲ್ಲರೂ ಕಚ್ಕೊಂಡು ಬಿಟ್ಟೋಗಿರ್ತೆ ಅಂತ ಅಂದ್ಬಿಟ್ಟು ಅಷ್ಟು ದೂರ ಹೋದೆ, ಎಲ್ಲೂ ಬಿಟ್ಟೋಗಿರಲಿಲ್ಲ. ಒಂದು ಹುಂಜುನೇ ಇಟ್ಕೊಂಡು ಹೋಗ್ಬಿಟ್ಟು ಕಳ್ಳನ ಮಗನು. ಇನ್ನೂ ಒಂದು ಕೋಳಿನೂ ಸಹ ಮಾರೋಕ್ಕಾಗಿರಲಿಲ್ಲ. ಇನ್ನು ಸ್ಟಾರ್ಟ್ ಆಯಿತು ಅಂದರೆ ಮುಗೀತು, ಇನ್ನು ಬತ್ತಾನೇ ಇರ್ತಾವೆ ಇನ್ನು ಕೋಳಿಗಳು. ನಮ್ಮವೆಲ್ಲ ಫಸ್ಟೆಲ್ಲ ಹಂಗೇನೆ ಒಸಿ ಕೋಳಿ ಇರಲಿಲ್ಲ, ಎಲ್ಲ ಬಂದು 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 ಗುಳೆನರಿ ಹಿಡ್ಕೊಂಡು ಹೋಗಿರೋದು. ಗುಳೆನರಿ ಮತ್ತು ಚಿರತೆ ಇವೇ ಹೊತ್ಕೊಂಡು ಹೋಗಿರೋದು. ನಾನಂತೂ ಅಲ್ಲಿವರೆಗೂ ಹೋಗಿ ಬಂದೆ ಫ್ರೆಂಡ್ಸ್, ಎಲ್ಲೂ ಇಲ್ಲ. ಎರಡು ಒಟ್ಟಿಗೆ ಬಂದಿದ್ದಾವೆ ನೋಡಿ ಇವತ್ತು. ಅನ್ಯಾಯವಾಗಿ ನಾನ್ನೂರೈವತ್ತು ರೂಪಾಯಿ ಹೋಯ್ತು ಇವತ್ತು. ಆಸ್ಪತ್ರೆಯಲ್ಲಿ ಒಂದು ಏಳ್ನೂರು ರೂಪಾಯಿ ದುಡ್ಡು ಹಾಕ್ಬಂದೆ. ಇಲ್ಲಿ ಒಂದು ಕೋಳಿ ಹೊತ್ಕೊಂಡೋಗಿ ಇಲ್ಲಿ ನಾನ್ನೂರೈವತ್ತು ರೂಪಾಯಿ ಲಾಸ್ ಆಯಿತು ನೋಡಿ. ನಾಟಿ ಕೋಳಿ ಸಾಕಿರೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಯಬೇಕು. ಇಲ್ಲಿ ಮೇಯ್ತಾವಲ್ಲ ಬಿಡು ಹೊತ್ಲಾಗೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಅಪಾರ ದಿನ ಆಯಿತು ಈ ಗುಳ್ಳೆನರಿಗಳು ಬಂದು ಇವತ್ತು ಕಚ್ಕೊಂಡು ಓಡೇ ಬಿಡ್ತು. ಬಾಯಲ್ಲಿ ಇಟ್ಕೊಂಡಿತ್ತು ನೋಡಿದೆ ನಾನು. ನಾನು ಅಲ್ಲಿಂದ ಕೂಕೊಂಡು ಓಡ್ ಬಂದೆ, ಎರಡಿದ್ದು ಓಡ್ಬಿಟ್ಟು ದೌಡ ಹಾಕಿ ಅತ್ಲಾಗೆ. ನಾವು ತಿಂದಂಗಲ್ಲ, ಮಾರ್ದಂಗೂ ಇಲ್ಲ, ಮಾರ್ದಂಗೂ ಆಗಲಿಲ್ಲ. ಸುಮ್ಮನೆ ಕಷ್ಟಪಟ್ಟು ಸಾಕ್ತೀವಿ, ಬರೀ ಈ ನನ್ನ ಮಗನ ಓದ್ಕೊಂಡು ಹೋಗೋದೇ ಆಯ್ತದೆ, ಬೇಜಾರೈತೈತಿ. ನಾನಂತೂ ಅಲ್ಲೇ ಟೈಮ್ ಆಗೈತೆ, ಅಲ್ಲಿ ಕೆಳಗೊಳಗ ಕೆಳಗಡೆವರೆಗೂ ಓಡ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಅಲ್ಲೇನಾದ್ರು ಬಿಟ್ಬಿಟ್ಟು ನಾನು ಅದ್ಲಿಸಿದ್ನಲ್ಲ ಅದಕ್ಕೆ ಬಿಟ್ಟು ಹೋಗಿದ್ದಾವ ಅಂತ ಅಂದ್ಬಿಟ್ಟು ಎಲ್ಲೂ ಬಿಟ್ಟೋಗಿಲ್ಲ.
ಕೋಳಿ ಅಂತೂ ಹೋಯ್ತು. ತಿಂದಂಗಲ್ಲ ಉಂಡಂಗಲ್ಲ, ಹೊಟ್ಟೆ ಉರಿತೈತೆ. ನಾವು ಸಾಕ್ತಾವ ಏನಾದ್ರು ಹೊತ್ಕೊಂಡು ಹೋಯ್ತು ಅಂದ್ರೆ ಅದ್ರಲ್ಲಿ ಲಾಭನೂ ಇಲ್ಲ, ಇಲ್ಲ ನಾವು ತಿನ್ನಂಗಲ್ಲ. ಒಂದು ಕೋಳಿ ಒಂದು ಡಮಾರ ಇತ್ತು. ಒಂದು ಬ್ಯಾಚಲ್ಲಿ ಆರಿದ್ದು, ಆ ಬ್ಯಾಚಿಂದ ಒಂದು ಕೋಳಿ ಹೊತ್ಕೊಂಡು ಹೋಗೈತೆ. ಈಗ ಐದು ಇದ್ದಾವೆ. ನಾನು ಇವಾಗ ಮನೆ ಹತ್ರಕ್ಕೆಲ್ಲ ಬಂದ್ವಲ್ಲ, ಇವಾಗ ಕೌಂಟ್ ಮಾಡಿದೆ. ಆರು ಇದ್ದೋ ಒಂದು ಬ್ಯಾಚಿನ ಕೋಳಿ, ಅದ್ರಲ್ಲಿ ಐದು ಆಗಿದ್ದಾವೆ. ನನ್ನ ಮಗವಿನ ಪಾಠ ಆಗಿವೆ ಅಂತ ಅಂದರೆ ಇನ್ನು ಡೈಲಿ ಬರ್ತವೆ, ಹುಷಾರಾಗಿರಬೇಕು. ಇವಾಗ ಅಡುಗೆಗೆ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಏನು ಅಂತ ಅಂದರೆ ಇಲ್ಲಿ ಹುಳಿ ಚೊಟ್ಟು ಮತ್ತು ಆಲೂಗೆಡ್ಡೆ ಮತ್ತು ಒಂದು ಪಡ್ಲಕಾಯಿ ಇತ್ತು, ಕಟ್ ಮಾಡಿದ್ದೀನಿ ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಇವಾಗ ಉಪ್ಸಾರು ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಆರು ಮುಕ್ಕಾಲು ಇವಾಗ. ಈಗ ಅಡುಗೆ ರೆಡಿ ಮಾಡ್ತೀನಿ. ಯಾಕೋ ಇವತ್ತು ಆಸ್ಪತ್ರೆಗೆ ಹೋಗಿ ಬಂದಿದ್ಕು ಅದಕ್ಕೂ ತಲೆ ಕೊಟ್ಟರೆ ಸಾಕು ಅಂತ ಅನ್ನಿಸ್ತೈತೆ. ತಲೆ ಕೊಟ್ಟರೆ ಶಿವ ಅನ್ನಂಗೆ ಆಗ್ತೈತೆ. ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ. ಯಜಮಾನ್ರು ಬರೋವರೆಗೂ ಅನ್ನ ಮುದ್ದೆ ಸಾಂಬಾರು ಮೂರನ್ನು ಮಾಡಿಟ್ಬಿಡ್ತೀನಿ, ಅವ್ರು ಯಾವಾಗಲಾದ್ರು ಬರಲಿ. ಫ್ರೆಂಡ್ಸ್, ಸಾಂಬಾರಿಗೆ ನಾನು ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ತೊಗರಿಬೇಳೆನ ಹಾಕಿದ್ದೀನಿ. ಇವಾಗ ಇದನ್ನು ತೊಳಿತೀನಿ ಒಂದ್ಸಲಿ. ಇವಾಗ ತರಕಾರಿನೂ ಹಾಕ್ತಾಯಿದ್ದೀನಿ. ಇವಾಗ ನಾನು ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಆ ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕ್ತೀನಿ, ಯಾಕೆಂದರೆ ಒಳಗಡೆ ಹುಳ ಆಗಿರ್ತವೆ, ಅದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಮೆಣಸಿನ್ಕಾಯಿ ಎಷ್ಟು, ಮೂರು ಮೂರು ಆರು, ಒಂದು ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಇದರೊಳಗೆ ಹಾಕ್ತೀನಿ. ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮೇಲ್ಗಡೆ ಚೆನ್ನಾಗಿರ್ತವೆ, ಒಳಗಡೆ ಹುಳ ಆಗಿರ್ತವೆ, ಗೊತ್ತೇ ಆಗಲ್ಲ, ಅದಕ್ಕೋಸ್ಕರ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ನೋಡಿ, ಕಾಳು ಬೆಂದಿದೆಯಾ ಅಂತ ಅಂದ್ಬಿಟ್ಟು ಬಂದು ಕುಕ್ಕರ್ ಮುಚ್ಚಳನ ತೆಗಿಯೋಣ ಅಂತ ಹೋದೆ. ಅದಿನ್ನೂ ಸ್ವಲ್ಪ ಇದು ಮೇಲ್ಗಡೆ ಉಸ್ರೆಲ್ಲ ಹೋಗಿರ್ಲಿಲ್ಲ ನೋಡಿ, ಜಸ್ಟ್ ಮಿಸ್ಸು, ಮೇಲ್ಗಡೆ ಎಲ್ಲ ಫುಲ್ಲು ಸಿಡಿದ್ಬಿಡ್ತು. ನನ್ನ ಪುಣ್ಯ ಅಂತ ಅನ್ಬೇಕು, ನನ್ನ ಮೇಲೆ ಸಿಡಿಲಿಲ್ಲ. ನೋಡಿ ಇಲ್ಲೆಲ್ಲ ಫುಲ್ಲು ನೋಡಿ, ಇಲ್ಲೆಲ್ಲ ಫುಲ್ ಸಿಡಿದ್ಬಿಡ್ತು. ಅಪ್ಪ ದೇವ್ರೆ, ಕುಕ್ಕರ್ ಅಂದರೆ ಎಷ್ಟು ಡೇಂಜರು. ನಾನು ಅಲ್ಲೇ ಒಂದ್ಸಲ ಅನುಭವಿಸ್ತಿದ್ದೀನಿ ಕುಕ್ಕರ್ ಬ್ಲಾಸ್ಟ್ ಆಗಿಬಿಟ್ಟು. ನೋಡಿ ಇವತ್ತು ಸ್ವಲ್ಪ ಇನ್ನೂ ಬಿಸಿ ಇತ್ತು, ಇನ್ನೂ ಮೇಲ್ಗಡೆ ಹಬೆ ಹೋಗಿರ್ಲಿಲ್ಲ. ವಿಸಲ್ನ ತೆಗ್ದು ತೆಗೆದ್ಬಿಟ್ಟು ತೆಗೆಯೋಣ ಅಂತ ಹೋದೆ, ನೋಡಿ ಫುಲ್ಲು ಎಲ್ಲ ಕೆಳಗೆ ಚೆಲ್ಲೋಗ್ಬಿಡ್ತು. ಈಗ ಮಸಾಲೆಯಲ್ಲಿ ಹುರಿದ್ಬಿಟ್ಟೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಇಲ್ಲೂ ಟೊಮೊಟೊ ಹಸಿರು ಮೆಣಸಿನ್ಕಾಯಿ ಎಲ್ಲ ಇದೆ, ಇದನ್ನೆಲ್ಲ ತೊಗೊಂಬಿಟ್ಟು ಈಗ ರುಬ್ಕೊಂಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಇವಾಗ ಕಾಳು ಸ್ವಲ್ಪ ತಣ್ಣಗಾಗಬೇಕು ಖಾರ ರುಬ್ಬೋದಕ್ಕೆ, ಅದಕ್ಕೆ ಅದಕ್ಕಿಂತ ಮುಂಚೆನೇ ಇದು ಬೇಯಿಸಿರೋ ತರಕಾರಿ ಐತಲ್ಲ ಅದನ್ನು ಫ್ರೈ ಮಾಡಿಬಿಡ್ತೀನಿ.
ಫ್ರೆಂಡ್ಸ್, ಹಾಗೆಯೇ ಈ ಕಡೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಸಾಲೆ ರುಬ್ಕೊಂಬಂದೆ. ಈಗ ಸಾಂಬಾರಿಗೆ ತಪ್ಪಲಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಮತ್ತು ಈಗ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಅಡುಗೆ ಇವತ್ತು ಉಪ್ಸಾರು ಮತ್ತು ಸಾಂಬಾರು ಬೇಯ್ತಾ ಇದೆ. ಮತ್ತು ಕಾಳು ಸಹ ನಾನು ಅದನ್ನು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಹುರಿದಿಟ್ಟಿದ್ದೀನಿ. ಮತ್ತು ರೈಸಿ ರೈಸು ಕುಕ್ಕರಲ್ಲಿ ಇಟ್ಟಿದ್ದೀನಿ. ನಾನು ನೆಕ್ಸ್ಟು ಮುದ್ದೆ ಒಂದು ಮಾಡಬೇಕು. ಮುದ್ದೆ ಒಂದು ರೆಡಿ ಆಯಿತು ಅಂದರೆ ಅಡುಗೆ ಕಾರ್ಯಕ್ರಮ ಮುಗೀತು. ನಾನು ಆರೂವರೆಗೆ ಸ್ಟಾರ್ಟ್ ಮಾಡಿದ್ದು, ಏಳುವರೆ ಆದರೂ ಇನ್ನೂ ಮುಗ್ದಿಲ್ಲ ಅಡುಗೆ ಕಾರ್ಯಕ್ರಮ. ಒನ್ ಅವರ್ ಆಗೈತೆ. ಇವಾಗ ಏನಪ್ಪ ಅಂತ ಅಂದರೆ ಮುದ್ದೆ ಒಂದು ಮಾಡಿ ಸಾಂಬಾರು ಬೆಂದಿದ ತಕ್ಷಣವೇ ಮುದ್ದೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಯಜಮಾನ್ರು ಬರೋ ನಾನು ಮುದ್ದೆ ಮಾಡೋ ಅಷ್ಟರೊಳಗೆ ಯಜಮಾನ್ರು ಬಂದೇ ಬಿಡ್ತಾರೆ ಏನೋ ಗೊತ್ತಿಲ್ಲ, ನೋಡೋಣ. ಆದಷ್ಟು ಬೇಗ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
ಅದ್ರ ಕೋಳಿಯಲ್ಲಿ ಹೆಂಗೆ ನೆಕ್ತಾವ್ರೆ ಕೆಳಗಡೆ.
ಥೋ, ಎಷ್ಟು ನಮಗೆ ಹುಷಾರಿಲ್ಲದ ಮನಿಕತ್ತಾರ.
ಆಯ್ತಾ, ಕಟ್ ಮಾಡಿ. ಹ್ಞೂ ನೋಡಿಲಿ, ಇಲ್ಲಿ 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 ಇಲ್ಲಿ
ಏಯ್, ಮನ್ಕತ್ತಾರ ನೋಡು.
ನೋಡಿ. ಐ ಎಲ್ಲ ಕೋಲು ಏನು ಮಲ್ಲೆ ಏನು ತಿನ್ನಲ್ವಾ? ಕೋಳಿಯಲ್ಲಿ ನೆಕ್ತವೆ ಅವು. ಒಂದು ಮನೆ ಬಾಗ್ಲಲ್ಲಿ ಹೊತ್ತಾಗದ್ಕೂ ಇವು ತಿನ್ನೋದಕ್ಕೂ ಒಳ್ಳೆ ಸಕ್ಕತ್ತಾಗೈತೆ ಜೋಡಿ. ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ಲಾಗ್ನ ಟೈಮು ಎಂಟು ಗಂಟೆ. ಇವಾಗ ತಿಂಡಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಕುಕ್ಕರಲ್ಲಿ ರೈಸ್ ರೆಡಿಯಾಗಿದೆ. ಇಲ್ಲಿ ಹಾಗಲಕಾಯಿ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಚಪಾತಿ ಹಿಟ್ಟು ಮಿದ್ದಿಟ್ಟಿದ್ದೀನಿ. ಬನ್ನಿ ಇವಾಗ ರೆಡಿ ಮಾಡೋಣ.
ಫ್ರೆಂಡ್ಸ್, ಹಾಗೆಯೇ ಹಾಲು ಕಾಯೋದಕ್ಕೆ ಇಕ್ಕಿದ್ದೆ. ಇವಾಗ ಅದು ಹಾಲು ಕಾದಿದೆ. ಇವಾಗ ಚಪಾತಿ ಹಿಟ್ಟು ಬೆಳಗ್ಗೆನೇ ಮಿದ್ಬಿಟ್ಟಿಟ್ಟಿದ್ದೆ, ಮತ್ತು ಹಾಗಲಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ನಾನಿವಾಗ. ಇದು ಹಾಲು, ಇದು ನಿನ್ನೆದು ಹಾಲು, ಇದು ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ಬಿಸಿ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇವತ್ತಿನ ಹಾಲು ಬಿಸಿ ಮಾಡಬೇಕು. ಇವತ್ತು ಸಹ ಡೈರಿಗೆ ತಗೊಂಡೋಗಿರ್ಲಿಲ್ಲ ಯಜಮಾನ್ರು ಹಾಲನ್ನ. ಹಾಂ ಫ್ರೆಂಡ್ಸ್, ಹಾಗಲಕಾಯಿ ಎಲ್ಲ ಕಟ್ ಮಾಡಿದ್ನಲ್ಲ, ಅದಕ್ಕೆ ಇವಾಗ ಒಂದು ಕುಕ್ಕರ್ ಕುಕ್ಕರ್ನ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆನೂ ಹಾಕಿದ್ದೀನಿ. ಈಗ ಹಾಗಲಕಾಯಿ ಪಲ್ಯ ರೆಡಿ ಮಾಡಿಬಿಟ್ಟು ನಾನು ಚಪಾತಿ ಮಾಡಬೇಕು.
ಹಾಗೆಯೇ ಪಲ್ಯನ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಒಲೆಗೆ ಮೇಲೆ ಇಟ್ಟಿದ್ದೀನಿ. ಇವಾಗ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು, ಚಪಾತಿ ಅರೆಯೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಟೈಮ್ ಆಲ್ರೆಡಿ ಅಲ್ಲೇ ಎಂಟೂವರೆ ಆಗೈತೆ. ಇವತ್ತು ಎದ್ದಿದ್ದು ಲೇಟ್ ಆಗಿಬಿಟ್ಟಿತ್ತು. ಯಜಮಾನ್ರಿಗೆ ಅಲ್ಲೇ ಆಲ್ರೆಡಿ ಟೈಮ್ ಆಗಿ ಅದಕ್ಕೆ ಬೇಗ ಬೇಗ ಚಪಾತಿನ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಎಣ್ಣೆ ಹಾಕಿ ಅರಿತೀನಿ. ನಾನು ಆಲ್ಮೋಸ್ಟು ಚಪಾತಿನ ಎಣ್ಣೆ ಹಾಕಿ ಅರಿತೀನಿ, ಹಿಟ್ಟಾಕಿ ಅರಿಯೋದು ತುಂಬಾ ಕಡಿಮೆ. ಹಿಟ್ಟಾಕಿ ಅರಿಬೇಕು ಅಂತ ಅಂದರೆ ಬೇಜಾರಾಗುತ್ತೆ.
ಫ್ರೆಂಡ್ಸ್, ಇವಾಗ ಟೈಮು ಒಂಬತ್ತು ಗಂಟೆ ಆಗೈತೆ. ಪಾತ್ರೆ ಅಂತೂ ಒಸ್ಸಿಲ್ಲ, ಇವತ್ತು ಎದ್ದಿದ್ದು ಲೇಟ್ ಆಗಿತ್ತು, ಏಳುವರೆ ಏಳು ಮುಕ್ಕಾಲಾಗಿತ್ತು. ಅದನ್ನ ತಿಂಡಿ ಮಾಡೋ ಅಷ್ಟರೊಳಗೆ ಟೈಮ್ ಆಗಿ ಹೊಂಟೋಯ್ತು. ಇವತ್ತು ಏನು ಕೆಲಸ ಮಾಡಿಲ್ಲ. ಏನಾಯಿತು, ಪಾತ್ರೆಗಳು ಒಂದು ಎರಡು ಡಬ್ಬಿದಾವೆ, ಬೆಳಗ್ಗೆದು ರಾ ನೈಟಿಂದು ಮತ್ತು ಬೆಳಗ್ಗೆದು. ಹಾಗಲಕಾಯಿ ಪಲ್ಯ ಮಾಡಿದ್ನಲ್ಲ, ಸ್ವಲ್ಪ ಇನ್ನೂ ಅದು ನೀರು ನೀರು ಥರ ಇತ್ತು, ಅದಕ್ಕೆ ಯಜಮಾನ್ರು ತಿಂದ್ಬಿಟ್ಟು ಹೋದರು. ನಾನಿವಾಗ ಅದು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಫಸ್ಟು ನಾನು ಒಂದು ಊಟಕ್ಕಿಂತ ಮುಂಚೆ ಒಂದು ಟ್ಯಾಬ್ಲೆಟ್ಸ್ ಐತೆ, ಅದನ್ನು ತೊಗೊಂಡು ಮಗ ತೊಗೊಂಬಿಟ್ಟು ಅದನ್ನು ತೊಗೊಂಬಿಟ್ಟು ಒಂದು ಮಾತ್ರೆ ನಂಗೆ ಒಂದು ಕಾಲು ಗಂಟೆ ಒಂದು ಅರ್ಧ ಗಂಟೆನಾದ್ರು ಗ್ಯಾಪ್ ಇರಬೇಕಲ್ಲ, ಅದಕ್ಕೆ ಇವಾಗ ಪಾತ್ರೆ ಎಲ್ಲ ತೊಳಿತೀನಿ. ತೊಳೆದು ಸ್ವಲ್ಪ ಹೊತ್ತು ಆಡು ಮೇಯ್ಸಕ್ಕೆ ಹೋಗ್ಬೇಕು. ಹಸು ಕಟ್ಬಿಟ್ಟು ಬಂದಿದ್ದಾರೆ ಇವತ್ತು, ಯಜಮಾನ್ರೆ ಕಟ್ಬಿಟ್ಟು ಬಂದಿದ್ದಾರೆ. ನೋಡಿ ನಮ್ಮನೆ ಚಿಂಟು ಪಿಂಟುನ ಹೆಂಗಾಡ್ತಾವ್ರೆ ಅಂತ, ಅವ್ರ ಒಳಗಡೆನೆ ಆಟಗಳು. ಫ್ರೆಂಡ್ಸ್, ಏನು ಅಂತ ಅಂದರೆ ಈ ಅಡುಗೆ ಆದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಲಿಲ್ಲ ಅಂತ ಅಂದರೆ ಬೆಳಿಗ್ಗೆ ತಿನ್ನೋದಾಗಲಿ ಅಥವಾ ನೈಟು ಊಟನಾರಾಗಲಿ ಮಾಡಿದ್ಮೇಲೆ ಅಡುಗೆ ಕ್ಲೀ ಅಥವಾ ಅಡುಗೆ ಮನೆ ಕ್ಲೀನ್ ಮಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಇವಾಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಹೊತ್ತು ತಿಂಡಿ ಎಲ್ಲ ರೆಡಿ ಆದಮೇಲೆ ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಹಸ್ಬೆಂಡ್ ಹಸ್ಬೆಂಡ್ ಹೋಗಿದ ತಕ್ಷಣವೇ ನಾನು ಫುಲ್ಲು ಗ್ಯಾಸ್ ಸ್ಟವ್ವು ಮತ್ತು ಕೆಳಗಡೆ ನೆಲ ಎಲ್ಲ ಸೀಟ್ ಕೊಡ್ತೀನಿ ಅಡುಗೆ ಮನೆಯ. ಸೀಟ್ ಆದಮೇಲೆ ನೆಕ್ಸ್ಟು ಆಚೆ ಎಲ್ಲ ಹೊರಗಡೆ ಎಲ್ಲ ಒಂದೊಂದು ದಿನ ಎದ್ದೆ ಕಸ ಗುಡಿಸ್ಬಿಡ್ತೀನಿ. ಟೈಮ್ ಇಲ್ಲ ಅಂತಂದರೆ ಹಿಂಗೆ ಲೇಟಾಗಿ ಎದ್ದೇಳ್ತು ಅಂತ ಅಂದರೆ ಇದೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಹೋಗಿ ಒಳಗಿಂದ ಕಸ ಗುಡಿಸ್ಕೊಂಬಂದು ಆಮೇಲೆ ಪಾತ್ರೆ ಪಾತ್ರೆ ಎಲ್ಲ ವಾಶ್ ಮಾಡಿ ಆಮೇಲೆ ತಿಂಡಿ ತಿಂತೀನಿ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಇದೊಂದು ಇದೊಂದು ಅಡುಗೆ ಮನೆ ನೀಟಾಗಿತ್ತು ಅಂದರೆ ನಮಗೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಮಾಧಾನ. ಹೆಣ್ಮಕ್ಳಿಗೆ ಅಡುಗೆ ಮನೆ ಗಬ್ ಗಬ್ಬಾಗಿ ಇಟ್ಕೊಂಬಿಟ್ರೆ ಆ ನೀಟ್ ಮಾಡಲಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ಇದೊಂದು ಅಡುಗೆ ಮನೆ ಒಂದು ನೀಟಾಗಿದ್ದರೆ ಖುಷಿ ಖುಷಿಯಾಗಿರ್ತೀವಿ, ಏನೋ ಒಂಥರ ಖುಷಿ, ಮಂದಹಾಸ ಉಲ್ಲಾಸ ಆಗುತ್ತೆ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಮೊದಲಿಗೆ ಗ್ಯಾಸ್ ಸ್ಟವ್ನ ಸೀಡ್ತಾ ಇದ್ದೀನಿ. ಸೋಪಾಗಿ ಸೀಟ್ಬೇಕಾಗಿತ್ತು, ನೆನ್ನೆ ಸೋಪಾಗಿ ಸೀಟಿದ್ದೆ, ಅದಕ್ಕೆ ಇವತ್ತು ಹಾಗೇನೆ ಸೀಡ್ತಾ ಇದ್ದೀನಿ. ಇವತ್ತೇನು ಜಾಸ್ತಿ ಜಿಡ್ಡೇನೂ ಆಗಿರಲಿಲ್ಲ ಗ್ಯಾಸ್ ಸ್ಟವ್ ಎಲ್ಲ, ಅದಕ್ಕೋಸ್ಕರ ಇವತ್ತು ನೀರು ಹಾಕೊಂಡು ಬಟ್ಟೆಲೇ ವಾಶ್ ಮಾಡ್ತಾ ಇದ್ದೀನಿ. ಇದು ವಾಶ್ ಮಾಡಾದ್ಮೇಲೆ ಕೆಳಗಡೆ ನೆಲನೂ ಸಹ ವಾಶ್ ಮಾಡಿಬಿಡ್ಬೇಕು. ಹಾಂ, ಈ ಥರ ಡೈಲಿ ಅಡುಗೆ ಮನೆನ ಕ್ಲೀನ್ ಮಾಡಿದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಾ ಇರ್ತದೆ. ಅಡುಗೆ ಮನೆನ ಸೀಟ್ದಲ್ಲೇ ಹೋದರೆ ಏನೋ ಒಂಥರ ಅಡುಗೆ ಮನೆಗೆ ಬರೋಕ್ಕೆ ಬೇಜಾರಾಗ್ತಾ ಇರ್ತದೆ. ಅದೇ ನೀಟಾಗಿದ್ದರೆ ಅಡುಗೆ ಮನೆಗೆ ಬಂದ್ಬಿಟ್ಟು ಏನಾದ್ರು ಅಡುಗೆ ಪಡ್ಗೆ ಮಾಡ್ಬೋದು, ಮನಸ್ಸಿರುತ್ತೆ. ಇಲ್ಲಾಂದರೆ ಸ್ವಲ್ಪನೂ ಇಷ್ಟನೇ ಆಗಲ್ಲ ಈ ಥರ ಎಲ್ಲ ನೀಟ್ ಮಾಡಲಿಲ್ಲ ಅಂತ ಅಂದರೆ. ನಾನಂತೂ ಡೈಲಿ ಈ ರೀತಿ ಬೆಳಗ್ಗೆ ತಿಂಡಿ ಆದಮೇಲೆ ಈ ರೀತಿ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಏನಪ್ಪ ಅಂತ ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮುಖ ತೊಳ್ಕೊಂಬಿಟ್ಟು ಬಂದೆ. ಈಗ ಒಂದು ಟ್ಯಾಬ್ಲೆಟ್ಸ್ ತೊಗೋಬೇಕು ಊಟಕ್ಕಿಂತ ಮುಂಚೆ. ಯಾವುದೊಂದು ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು ಹೋಗಿ ಪಾತ್ರೆ ವಾಶ್ ಮಾಡ್ತೀನಿ. ಒಂದು ಕಾಲು ಗಂಟೆನಾದ್ರು ಮಾತ್ರೆ ನುಂಗ್ಬಿಟ್ಟು ಖಾಲಿ ಹೊಟ್ಟೆಗೆ ತಗೊಳ್ಳಿ ಅಂತ ಹೇಳಿದ್ದಾರೆ. ನಾನು ಬೆಳಿಗ್ಗೆ ಕಾಫಿಗಿನ್ನ ಮುಂಚೆ ತೊಗೊಳಕ್ ಹೋದೆ, ಯಜಮಾನ್ರು ಇವಾಗ ತಗೋಬೇಡ, ತಿಂಡಿಕಿನ್ನ ಮುಂಚೆ ತಗ, ತಿಂಡಿ ತಿನ್ನೋದು ಒಂದು ಕಾಲು ಗಂಟೆ ಐತೆ ನನಗೆ ತಗ ಅಂತ ಹೇಳಿದರು. ನೋಡಿ, ಇದೇ ಟ್ಯಾಬ್ಲೆಟ್ಸ್ ಇದೆ, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಊಟಕ್ಕಿಂತ ಮುಂಚೆ ತಗೋಬೇಕು, ಬೆಳಗ್ಗೆ ತಿಂಡಿಕಿನ್ನ ಮುಂಚೆ ತಗೋಬೇಕು ಅಂತ ಹೇಳಿದ್ದಾರೆ. ಎರಡು ಟೈಮ್ ತಗೋಬೇಕು ಇದನ್ನು. ಅದಕ್ಕೆ ತೊಗೊಂಡ್ಬಿಟ್ಟು ಪಾತ್ರೆ ತುಂಬಾ ಇದೆ ಫ್ರೆಂಡ್ಸ್, ತೋರಿಸ್ತೀನಿ ನಾನು ನಿಮಗೆ. ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಪಾತ್ರೆ ವಾಶ್ ಮಾಡಿ ಬಂದು ಅವಾಗ ತಿಂಡಿ ತಿಂತೀನಿ. ತಿಂಡಿ ತಿಂದ್ಬಿಟ್ಟು ಆಡ್ಬಿಟ್ಕೊಂಡು ಹೋಗ್ಬೇಕು. ಕರೆಂಟ್ ಇತ್ತು, ನೀರು ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೆ, ನಾಳೆ ಇಟ್ಕೊಳ್ತೀನಿ. ಇವತ್ತು ಸ್ವಲ್ಪ ಇದಾವೆ ನೀರು, ಅದಕ್ಕೆ ನಾಳೆ ಇಟ್ಕೊಳ್ತೀನಿ. ಈಗ ಫಸ್ಟು ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು ತೊಗೊಳ್ತೀನಿ ಬನ್ನಿ. ನೋಡಿ, ಇದೇ ಟ್ಯಾಬ್ಲೆಟ್ಸ್ ಹಿಂಗಿದೆ, ಒಳಗಡೆ ಒಳ್ಳೆ ಸಾಸಿವೆ ರಾಗಿ ಕಾಳು ಇದ್ದಂಗಿದೆ. ಮೊದಲೆಲ್ಲ ನಾನು ಸಣ್ಣ ಹುಡುಗಿಲಿದ್ದಾಗ ಒಂದು ಅರ್ಧ ಟ್ಯಾಬ್ಲೆಟ್ಸ್ ತಿನ್ನೋಕ್ಕೂ ಹೊಳಿವೆ. ನಮ್ಮಮ್ಮ ಏನು ಮಾಡೋದು ಅಂದರೆ ಮುದ್ದೆ ಹೊಳಿಕೆ ಆ ಮಾತ್ರೆನ ಮುರಿದ್ಬಿಟ್ಟು ನುಂಗ್ಸಕ್ಕೆ ಬರೋದು. ಅದ್ರಲ್ಲಿ ಒಂಚೂರು ಮಾತ್ರೆ ಕಂಡ್ರೂ ಆ ಬಡ್ಕೊಂಬಿಡಿವೆ, ಮಾತ್ರೆ ಕಾಣಿಸ್ತೈತಿ ಮಾತ್ರೆ ಕಾಣಿಸ್ತೈತಿ ಅಂತ. ಇವಾಗ ನೋಡಿ ಎಷ್ಟು ಟ್ಯಾಬ್ಲೆಟ್ಸ್ ತಗೋಬೇಕು, ಒಂದು ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂತ ಅಂದ್ರೂ ಎಷ್ಟು ಟ್ಯಾಬ್ಲೆಟ್ಸ್ ತಗೋಬೇಕು ಅಂತ ಅಂದರೆ.
ನೋಡಿ, ಇಷ್ಟು ಟ್ಯಾಬ್ಲೆಟ್ಸ್ ಬರೆದಿದ್ದಾರೆ ಒಂದು ಟೈಮ್ಗೆ, ನಾಲ್ಕು ಟ್ಯಾಬ್ಲೆಟ್ಸ್ ಬರೆದಿದ್ದಾರೆ. ಇವನು ನನ್ನ ಪರಿಸ್ಥಿತಿ ಹೆಂಗಾಗ್ಬೇಕು? ಪರವಾಗಿಲ್ಲ, ಸ್ವಲ್ಪ ಈ ಟ್ಯಾಬ್ಲೆಟ್ಸ್ ತೊಗೊಂಡಾದ್ಮೇಲೆ ನೋಡೋಣ. ಇನ್ನೊಂದೆರಡು ದಿನ ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತ ಹೇಳಿದ್ದಾರೆ. ತೊಗೊಂಡ್ಬಿಟ್ಟು ರಿಸಲ್ಟ್ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ರಿಸಲ್ಟ್ ಅಂದರೆ ಹೆಲ್ತ್ ಪ್ರಾಬ್ಲಮ್ ಇಂದು ಹುಷಾರಾಗುತ್ತಾ ಇಲ್ವಾ ಅಂತ. ಸ್ವಲ್ಪ ಇಂಜೆಕ್ಷನ್ನು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ. ಇವಾಗ ಪಾತ್ರೆ ವಾಶ್ ಮಾಡೋಕೆ ಹೋಗ್ತೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಪಾತ್ರೆ ಮಾಡೋಕೆ ಹೋಗೋ ಅಷ್ಟರೊಳಗೆ ನಮ್ಮ ನಾಯಿ ಮರಿಗೆ ಅನ್ನ ಹಾಕಿರಲಿಲ್ಲ, ಅದಕ್ಕೆ ಇವಾಗ ಹಾಲು ಅನ್ನನ ಕಲಿಸ್ತಾ ಇದ್ದೀನಿ. ಅವಕ್ಕೆ ಹಾಕ್ಬಿಟ್ಟು ಹೋಯ್ತೀನಿ. ಅವಕ್ಕೂ ಪಾಪ ಹೊಟ್ಟೆ ಹಸ್ತಿರ್ತದೆ. ಹಾಲು ಮತ್ತು ಅನ್ನ ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಸಾಂಬಾರು ಹಾಕ್ಕೊಂಡಿದ್ದೀನಿ ನೋಡಿ. ನೈಟಿನ ನೈಟಿಂದು ಅನ್ನ ಇತ್ತು. ಬರ್ರಿ ರಾಮ, ಬರ್ರಿ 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 ಬರ್ರಿ. ತಿಂದು ಸಾಂಬಾರು ಬಿಡ್ತು ಅಂತ ಅಂದರೆ ತಿನ್ನಕ್ಕೆ ಅಳ್ತಾರೆ. ಅದೇ ಕೋಳಿ ಸಾಂಬಾರಾದರೆ ಬೇಕಾರೆ ಬಟ್ಲನ್ನ ಇಕ್ಕಾಕ್ ಅದೇ ಅದ್ರಲ್ಲಿ ತಿನ್ಬಿಡತ್ತಿಗೆ. ಇಲ್ಲ ಹಾಕ್ತೀನಿ ತೆಗಿಯವ ನಿಮ್ಮ ಬಟ್ಲಿಗೆ. ಕೊಯ್ಲಿ ಬಟ್ಲ, ಐ ಬಟ್ಲೆ ಎಲ್ಲಿರೋದು? ನಿಮ್ಮ ಬಟ್ಲೆ ಎಲ್ಲಿರೋದು? ಇಲ್ಲ ತೈ ತಿನ್ಕೊಳ್. ಹ್ಞೂ ತಿನ್ಕೊಳ್, ತಿನ್ನಿ. ಅದೇ ಬರೀ ಸಾಂಬಾರನ್ನ ಹಾಕಿ ತಿನ್ನಲ್ಲ, ಅದೇ ಚಿಕನ್ ಸಾಂಬಾರಾದರೆ ತಿಂತಾರೆ. ಹಾಂ ಫ್ರೆಂಡ್ಸ್ ನೋಡಿ, ಇಷ್ಟು ಪಾತ್ರೆ ಇದೆ. ನೈಟಿಂದು ಬೆಳಗ್ಗೆದು ಇಷ್ಟು ಪಾತ್ರೆ ಇದೆ. ನಾವಿರೋರಿಬ್ರು, ಎಷ್ಟೊಂದು ಪಾತ್ರೆ ಇದೆ ನೋಡಿ. ನೋಡಿದ್ರಲ್ಲ ಎಷ್ಟೊಂದು ಪಾತ್ರೆ ಇದೆ ಅಂತ ಅಂದ್ಬಿಟ್ಟು. ನೋಡಿ ಇಷ್ಟೊಂದು ಪಾತ್ರೆ ಇದೆ. ಇವಾಗ ಇದನ್ನು ಫಸ್ಟ್ ತೊಳೆದ್ಬಿಟ್ಟು ಆಮೇಲೆ ನಾನು ತಿಂಡಿ ತಿಂತೀನಿ. ಫಸ್ಟ್ ತೊಳಿತೀನಿ. ಫ್ರೆಂಡ್ಸ್, ಹಾಗೇನೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆನೆ ಯಾವಾಗ ನೆನೆ ಯಾವಾಗ ನೆನೆ ಸೋಮವಾರ ಸೋಮವಾರ ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಎಷ್ಟು ಅಂದರೆ ಈಗ ಒಂಬತ್ತು ಮುಕ್ಕಾಲು, ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿದೆ. ಈಗ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ಪಾತ್ರೆ ಎಲ್ಲ ವಾಶ್ ಮಾಡಾದ್ಮೇಲೆ ನಾನು ಬಂದು ಆಡ್ಮೆಸೋದಕ್ಕೆ ಹೋಗ್ತೀನಿ ತಿಂಡಿ ತಿಂದ್ಬಿಟ್ಟು. Thank you friends.